ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನಲಿಂದ ಸುನೀತಾ CN Davanagere. ಇದು ನೋಡ್ರಿ, ಇದು ತೋತಾಪುರಿ ಗೊಜ್ಜು ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಪಟ ಪಟ ಇದು ಸಾರು ಪಲ್ಯ ಏನಿರಲ್ಲಲ್ರಿ, ಮೊಸರು ಆ ಥರ ಈ ಥರ ಮಾಡಿ ಫ್ರಿಜ್ನಾಗ ಒಂದು 15 ದಿನ ಇಟ್ಕೊಬೋದ್ರಿ. ಇದು ಕಟ್ ಮಾಡಿ ಇಟ್ಕೊಂಡಿದ್ರಿ, ತುರಿಬೇಕು. ಫಸ್ಟು ತುರ್ಕೊಬೇಕ್ರಿ ಇದನ್ನ. ಮೆಂತ್ಯಕಾಳು, ಸಾಸಿವೆ ರೀ. ಇದು ಬಿಸಿ ಮಾಡ್ಕೊತೀನಿ. ಇದು ಇಷ್ಟು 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 ಹಾಕೊಂಡ್ರೆ ಒಂದೊಂದು ಒಂದೊಂದು ಅರ್ಧ ಅರ್ಧ ಸ್ಪೂನಷ್ಟು ಮೆಂತ್ಯಕಾಳು ಪೌಡ್ರು, ಸಾಸಿವೆ ಪೌಡ್ರ್ ಹಾಕ್ತೀನಿ ರೀ. ಇದು ಬೇಕಾಗುತ್ತೆ ರೀ ಮೆಂತ್ಯಕಾಳು ಪೌಡ್ರು, ಸಾಸಿವೆ ಪೌಡ್ರು ಉಪ್ಪಿನಕಾಯಿಗಳಿಗೆಲ್ಲ. ಮೆಂತ್ಯ ಒಂದು ಫ್ರೈ ಮಾಡ್ಕೊತೀನಿ ರೀ. ಇದು ತೋತಾಪುರಿ ಮಾವಿನಕಾಯಿ ಗೊಜ್ಜು ನೋಡ್ರಿ, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಬಿಟ್ಟು ಒಂದು 15 ದಿನ ತನಕ ತಿನ್ಬೋದು ರೀ, ಏನಾಗಲ್ಲ. ನೋಡ್ರಿ, ಲೈಟಾಗಿ ಫ್ರೈ ಮಾಡಿದ್ದೀನಿ. ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಚಟ್ನಿ ಎಲ್ಲ ಮಾಡಿದ್ದೀವಿ ರೀ. ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ಇದಾವ್ರಿ. ನೋಡ್ರಿ, ಸಾಸಿವೆನೂ ಲೈಟಾಗಿ ಫ್ರೈ ಮಾಡ್ಕೊತಿದ್ದೀನಿ. ಮೆಂತ್ಯಕಾಳು ಪೌಡ್ರು, ಸಾಸಿವೆ ಪೌಡ್ರು ಮಾಡಿದ್ದೀನಿ ರೀ. ಈಗ ಅದೇ ಬಾಣಲೆಗೆ ಎಣ್ಣೆ ಹಾಕಿ ತೋತಾಪುರಿ ಹಣ್ಣಿನ ಗೊಜ್ಜು ನೋಡ್ರಿ, ಎಣ್ಣೆ ಹಾಕಿದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿ ಎಣ್ಣೆ ಹಾಕೊಳ್ರಿ, 2 ಸ್ಪೂನು 3 ಸ್ಪೂನು. ಇದು ಎಣ್ಣೆ ಕಾಯ್ಬೇಕ್ರಿ. ಎಣ್ಣೆ ಕಾದ್ಮೇಲೆ ಇದು ತುರಿದಿರೋದು ತೋತಾಪುರಿ ಹಾಕ್ತೀನಿ ರೀ. ಚೆನ್ನಾಗಿ ಎಣ್ಣೆ ಕಾಯ್ಬೇಕ್ರಿ. ನನಗೆ ನನ್ನ ಫ್ರೆಂಡು ಶಿವಮೊಗ್ಗದಿಂದ ನಲ್ಲಿಕಾಯಿ, ಉಪ್ಪಿನ ನಲ್ಲಿಕಾಯಿ, ತೋತಾಪುರಿ ಹಣ್ಣು ಲಾಸ್ಟ್ ಟೈಮ್ ಉಪ್ಪಿನಕಾಯಿ ಎಲ್ಲ ಕೊಟ್ಟು ಕಳಿಸ್ತಿದ್ದಾರೆ, ಮಾವಿನಕಾಯಿ ಎಲ್ಲ ಅವರೇ ರೀ. ನಿನ್ನೆ ನೈಟೂ ಕೊಟ್ಟು ಕಳಿಸಿದ್ರು ನಲ್ಲಿಕಾಯಿನೂ ಇದು ತೋತಾಪುರಿ ಹಣ್ಣು. ನೋಡ್ರಿ, ಚೆನ್ನಾಗಿ ಬೇಯಬೇಕು. ಮೆಂತ್ಯಕಾಳು ಪೌಡ್ರು ಸ್ವಲ್ಪನೇ ರೀ, ಸಾಸಿವೆ ಪುಡಿ, ಮೆಂತ್ಯಕಾಳು ಪುಡಿ, ಸಾಸಿವೆ ಪುಡಿ ರೀ. ರುಚಿಗೆ ತಕ್ಕ ಉಪ್ಪು, ಖಾರದ ಪುಡಿ, ಖಾರ ಎಷ್ಟು ಬೇಕು ನೋಡಿ ನೀವು ಹಾಕೊಳ್ರಿ ಖಾರ. ಬೆಲ್ಲನೂ ಅಷ್ಟೇ ರೀ, ಸಕ್ಕರೆ ಹಾಕ್ಬೇಡ್ರಿ, ಬೆಲ್ಲ ಹಾಕಿದ್ರೆ ಚೆನ್ನಾಗಿ. ಇದು ಆರ್ಗ್ಯಾನ್ ಬೆಲ್ಲ ರೀ ಇದು. ಇದು ಇಲ್ಲ ಅಂದ್ರೂ ಅಚ್ಚ ಬೆಲ್ಲನೂ ಹಾಕ್ಬೋದು ರೀ.
ಚೆನ್ನಾಗಿ ಕುದಿಬೇಕ್ರಿ. ನೀರು ಹಾಕಬೇಕು ಒಂದು ಅರ್ಧ ಲೋಟ ಅಷ್ಟು. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ನಿಮಗೆ ಬೇಕಂದರೆ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಹಾಕೊಂಬೋದ್ರಿ, ಇಲ್ಲದ್ರೆ ಹಂಗೆ ಕಲ್ಸ್ಕೊಂಡು ತಿನ್ಬೋದ್ರಿ. ತೋತಾಪುರಿ ಹಣ್ಣಿನ ಗೊಜ್ಜು ಇದು. ಸ್ವಲ್ಪ ಕುದಿಬೇಕ್ರಿ ಇದು. ನೋಡಿ, ಕುದೀತಾ ಇದೆ. ಬಿಸಿ ಬಿಸಿ ಅನ್ನ ಇಲ್ಲಿದ್ರು, ರಾತ್ರಿದ ಅನ್ನ ಬೆಳಗ್ಗೆ ಇದ್ರೂ ಕಲ್ಸ್ಕೊಂಡು ತಿನ್ಬೋದ್ರಿ. ಅರ್ಜೆಂಟಿಗೆ ಅನ್ನ ಮಾಡೋಕ್ಕಾಗ್ಲಿದ್ರೆ, ರಾತ್ರಿದ ಅನ್ನ ಮಿಕ್ಕಿದ್ರೆ, ಇಲ್ಲಾಂದ್ರೆ ಬಿಸಿ ಅನ್ನನೇ ಮಾಡಿ ಕಲ್ಸ್ಕೊಂಡು ತಿನ್ಬೋದ್ರಿ, ಚೆನ್ನಾಗಿರುತ್ತೆ. ನೋಡ್ರಿ, ತೋತಾಪುರಿ ಹಣ್ಣಿನ ಮಾವಿನಕಾಯಿ ತೋತಾಪುರಿ ಹಣ್ಣಿನ ಗೊಜ್ಜು ಇದು. ತಣ್ಣಗಿದ್ಮೇಲೆ ಒಂದು ಬಾಕ್ಸ್ಗೆ ಹಾಕಿ ಇಡ್ತೀನಿ ರೀ. ನೋಡ್ರಿ, ತೋತಾಪುರಿ ಹಣ್ಣಿನ ಗೊಜ್ಜು ರೆಡಿಯಾಗಿದೆ. ಅನ್ನ ಮಾಡಿಟ್ಟಿದ್ದೆ ರೀ. ಇದು ಗೊಜ್ಜಿನ ಐತ್ರಿ, ಇದಕ್ಕೆ ಹಾಕಿ ಕಲಿಸ್ತಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿದ್ರೆ ಹಾಕ್ಬೋದ್ರಿ, ಇಲ್ಲಿದ್ರೆ ನಡೀತೈತಿ. ನೋಡ್ರಿ, ತೋತಾಪುರಿ ಹಣ್ಣಿನ ಗೊಜ್ಜು ಅನ್ನ ಮಾಡಿಟ್ಟಿದ್ದೆ. ನೋಡ್ರಿ, ತೋತಾಪುರಿ ಹಣ್ಣು ಗೊಜ್ಜು ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ. ಅನ್ನ ಬಿಸಿದು ಮಾಡಿದ್ದೆ ರೀ, ಹಂಗೆ ಊಟದ ಟೈಮ್ ಇವಾಗಂದು ಊಟ ರೆಡಿ ಮಾಡಿದ್ದೀನಿ, ಅನ್ನ ಕಲಸಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ. ಮಧ್ಯ ಕರ್ನಾಟಕ daneshwari Kitchen ಚಾನಲಲ್ಲಿ ನಿಮ್ಮನೇಲೇ ಟ್ರೈ ಮಾಡಿರಿ ಮಾವಿನಕಾಯ್ದು ತೋತಾಪುರಿ ಗೊಜ್ಜು.